ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಕನ್ನಡ ಪ್ರಥಮ ಬಿ ಎವರಿಗೆ ಮತ್ತು ಬಿ ಕಾಮ್ನವರಿಗೆ ಇರುವಂತಹ ಕನ್ನಡ ಭಾಷಿಕ ಪ್ರಬಂಧ ಮತ್ತು ಆಡಳಿತ ಕನ್ನಡದಲ್ಲಿ ಆಡಳಿತ ಕನ್ನಡದ ಭಾಗವನ್ನು ನೋಡುವ. ಈಗಾಗಲೇ ನಾವು ಅದರಲ್ಲಿರುವಂತಹ ಮುಖ್ಯವಾದ ಪ್ರಶ್ನೆಗಳ ಉತ್ತರಗಳ ಬಗ್ಗೆ ವಿವರಣೆಯನ್ನು ತಿಳ್ಕೊಂಡಿದ್ದೇವೆ. ಇವತ್ತು ನಾವು ಆಡಳಿತ ಕನ್ನಡದ ಭಾಗದ ಪುನರಾವರ್ತನೆಯನ್ನು ಮಾಡುವ. ಅಂದರೆ ಯಾವುದನ್ನು ಓದಬೇಕು ಅಥವಾ ಇಷ್ಟು ಓದಿದರೆ ಸಾಕಾ ಎನ್ನುವಂತಹ ಪ್ರಶ್ನೆಗಳಿಗೆ ನಾವು ಉತ್ತರವನ್ನು ತಿಳ್ಕೊಳ್ಳುವ. ನೋಡಿ, ಈ ಆಡಳಿತ ಕನ್ನಡದ ಭಾಗ ನೀವು ಪ್ರಶ್ನೆ ಪತ್ರಿಕೆಗಳನ್ನು ನೋಡಿದರೆ ಈಗಾಗಲೇ ತುಂಬ ಜನ ಈ ಪ್ರಶ್ನೆ ಪತ್ರಿಕೆಯನ್ನು ನೋಡಿರ್ಬೋದು. ಅವರಿಗೆ ಈಗಾಗಲೇ ಗೊತ್ತಿರ್ತದೆ ಯಾವ ಭಾಗದಲ್ಲಿ ಆಡಳಿತ ಕನ್ನಡದ ಪ್ರಶ್ನೆಗಳು ಬರ್ತದೆ ಅಂತ. ಈಗ ನಾನು 2022ರ ಪ್ರಶ್ನೆ ಪತ್ರಿಕೆಯನ್ನು ತೋರಿಸ್ತಾ ಇದ್ದೇನೆ. ವಿಭಾಗ ಎಯಲ್ಲಿ ಹೊಸಗನ್ನಡದ ಕವಿತೆ ಮತ್ತು ನಾಟಕದಿಂದ ಬರುವಂಥದ್ದು. ಹಾಗೆಯೇ ವಿಭಾಗ ಬಿ ನೋಡಿದರೂ ಕೂಡ ಅದರಿಂದಲೇ ಬರುವಂಥದ್ದು, ಹೊಸಗನ್ನಡದ ಕವಿತೆಗಳು ಮತ್ತು ನಾಟಕದಿಂದ. ವಿಭಾಗ ಸಿಯಲ್ಲಿ ಮಾತ್ರ ಪ್ರಬಂಧ ಮತ್ತು ಆಡಳಿತ ಕನ್ನಡ ಬರುವಂಥದ್ದು. ಅದು 30 ಅಂಕಗಳಿಗೆ ಬರುವಂಥದ್ದು. ಇದರಲ್ಲಿ ಮೊದಲನೆಯ ಪ್ರಶ್ನೆ ಪ್ರಬಂಧದಿಂದ ಬರುವಂಥದ್ದು. ದಿವಾನಖಾನೆಯ ಅಂದಚಂದವನ್ನು ಚರ್ಚಿಸಿ ಅಥವಾ ನಿದ್ರಾಭ್ಯಾಸವನ್ನು ತಿಳಿಸಿ ಅಂತ ಹೇಳುವಂಥದ್ದು ಮೊದಲನೆಯದು. ನಂತರ ಬರುವಂತಹ ಪ್ರಶ್ನೆ ಆಡಳಿತ ಕನ್ನಡ ಬೆಳೆದು ಬಂದ ದಾರಿ ಅಥವಾ ಅರೆ ಸರಕಾರಿ ಪತ್ರ ಎಂದರೇನು, ಬರೆಯುವ ಸಂದರ್ಭ ಏನು, ಮಾದರಿ ಪತ್ರವನ್ನು ತಿಳಿಸಿ ಅಂತ ಕೇಳಿದ್ದಾರೆ. ಈ ಪ್ರಶ್ನೆಯು 10 ಅಂಕಕ್ಕೆ ಬಂದಿರುವಂಥದ್ದು. ಇನ್ನು ಎರಡನೇದಲ್ಲಿ ನೋಡಿದರೆ ಟಿಪ್ಪಣಿ ಬರೀಲಿಕ್ಕೆ ಕೊಡುವಂಥದ್ದು. ಅದರಲ್ಲಿ ಕೂಡ ಆಡಳಿತ ಕನ್ನಡದ ಭಾಗದಿಂದ ಬರ್ತದೆ. ಒಂದು ಲೇಖನ ಚಿಹ್ನೆಗಳು ಅಥವಾ ಕನ್ನಡ ಮತ್ತು ಮಾಹಿತಿ ತಂತ್ರಜ್ಞಾನ ಅಂತ ಕೇಳಿದ್ದಾರೆ. ಇವಿಷ್ಟು ಬರುವಂಥದ್ದು ಆಡಳಿತ ಕನ್ನಡದಿಂದ. ಆದ್ದರಿಂದ ನೀವು ಈ ಮುಖ್ಯವಾಗಿರುವಂತಹ ಪ್ರಶ್ನೆಗಳಿಗೆ ಉತ್ತರವನ್ನು ಮಾತ್ರ ಕಲಿತರೆ ಖಂಡಿತವಾಗಿಯೂ ಕೂಡ ಸಾಕಾಗ್ತದೆ. ಇದರಲ್ಲಿ ಆಡಳಿತ ಭಾಷೆಯಾಗಿ ಕನ್ನಡ ಬೆಳೆದು ಬಂದ ದಾರಿ ನೀವು ಅದನ್ನು ಓದಲೇಬೇಕು, ತುಂಬಾ ಇಂಪಾರ್ಟೆಂಟ್. ಹಲವು ಪ್ರಶ್ನೆ ಪತ್ರಿಕೆಗಳಲ್ಲಿ ನೀವು ನೋಡಿದರೆ ಆಡಳಿತ ಭಾಷೆಯಾಗಿ ಕನ್ನಡದ ಬೆಳೆದು ಬಂದ ದಾರಿಯನ್ನು ಅವರು ಕೇಳಿಯೇ ಕೇಳುವಂತಹ ಒಂದು ಪ್ರಶ್ನೆ. ಈಗಾಗಲೇ ನಾನು ಅದನ್ನೆಲ್ಲ ಕೂಡ ವಿವರಿಸಿದ್ದೇನೆ. ಇವತ್ತು ನಾವು ಒಂದು ಪುನರಾವರ್ತನೆಯ ರೀತಿಯಲ್ಲಿ ಎಲ್ಲವನ್ನು ಕೂಡ ಸ್ವಲ್ಪ ಸ್ವಲ್ಪ ನೋಡ್ಕೊಳ್ತಾ ಹೋಗುವ. ಆಡಳಿತ ಭಾಷೆಯಾಗಿ ಕನ್ನಡ ಬೆಳೆದು ಬಂದ ದಾರಿ ಪುಟ ಸಂಖ್ಯೆ 82ರಲ್ಲಿದೆ ನೋಡಿ. ಅದು ಆಡಳಿತ ಭಾಷೆಯಾಗಿ ಕನ್ನಡದ ಬೆಳೆದು ಬಂದ ದಾರಿಯ ಬಗ್ಗೆ ಕೇಳಿದರೆ, ಹಿಂದಿನ ಕಾಲದಲ್ಲಿ ಅದು ಯಾವ ಎಲ್ಲ ಪರಿಸ್ಥಿತಿಯಲ್ಲಿ ಬಂತು, ಯಾವ್ಯಾವ ಒಂದು ಸ್ಥಾನದಲ್ಲಿ ಬಂದಿದೆ ಅಂತ ಹೇಳ್ತಾ ಹೋಗುವಂಥದ್ದು. ಅದರಲ್ಲಿ 3 ಪಾಯಿಂಟ್ ಮುಖ್ಯವಾಗಿದೆ. ಒಂದು, ರಾಜಮನೆತನದ ಆಳ್ವಿಕೆಯ ಕಾಲದಲ್ಲಿ ಕನ್ನಡ ಇದ್ದದ್ದಂಥದ್ದು. ಅದಾದ ನಂತರ ರಾಜಮನೆತನದ ಆಳ್ವಿಕೆಯ ನಂತರ ಬ್ರಿಟಿಷರ ಆಡಳಿತದಲ್ಲಿ ಬಂದಿರುವಂಥದ್ದು. ಅದಾದ ನಂತರ ಬಂದಿರುವಂಥದ್ದು ನಮ್ಮ ಪ್ರಜಾಪ್ರಭುತ್ವ, ಅಂದರೆ ಸ್ವತಂತ್ರ ಸಿಕ್ಕಿದ ನಂತರ ಪ್ರಜೆಗಳು ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಮಾಡುವ ಸರ್ಕಾರ ಇದೆಯಲ್ಲ, ಪ್ರಜಾಪ್ರಭುತ್ವದಲ್ಲಿ ಇದ್ದಂತಹ ಆಡಳಿತ ಕನ್ನಡದ ಬಗ್ಗೆ ಬರಿತಾ ಹೋಗುವಂಥದ್ದು. ಅಂದರೆ ಯಾವ ರೀತಿ ಕನ್ನಡ ಇತ್ತು ಆವಾಗ, ಆಡಳಿತಕ್ಕಿರ್ಬೋದು, ವ್ಯವಹಾರಕ್ಕಿರ್ಬೋದು, ಜನರ ಅಭಿಪ್ರಾಯಗಳನ್ನು ತಿಳಿಸ್ಲಿಕ್ಕಿರ್ಬೋದು, ವಿಚಾರ ವಿನಿಮಯ ಮಾಡಲಿಕ್ಕಿರ್ಬೋದು, ಎಲ್ಲದಕ್ಕೂ ಕನ್ನಡವನ್ನು ಬಳಸ್ತಾ ಇದ್ದರು. ಹಾಗೆಯೇ ಅದರಿಂದಾಗಿ ಎಲ್ಲ ಕೂಡ ವ್ಯವಹಾರ ನಡೀತಾ ಇತ್ತು. ಜನರಿಗೆ ಹತ್ತಿರವಾಗಿರುವಂತಹ ಭಾಷೆ ಅಂತಲೇ ಹೇಳ್ಬೋದು. ಇದನ್ನು ನೀವು ಓದಲೇಬೇಕಾಗಿದೆ ಸ್ನೇಹಿತರೆ. ಆಡಳಿತ ಕನ್ನಡ ಬೆಳೆದು ಬಂದ ದಾರಿ. ಇನ್ನು ಅದಾದ ನಂತರ ಘಟಕ 1ರಲ್ಲಿ ಮತ್ತೊಂದು ತುಂಬ ಮುಖ್ಯವಾದ ಪ್ರಶ್ನೆ ಅಂದರೆ ಆಡಳಿತ ಕನ್ನಡ ಭಾಷೆಯ ಲಕ್ಷಣ. ಇದನ್ನು ಕೂಡ ನೀವು ಓದಲೇಬೇಕು. ಆಡಳಿತ ಕನ್ನಡದ ಲಕ್ಷಣಗಳನ್ನು ಅದರಲ್ಲಿ ಬೇರೆ ಬೇರೆ ಪಾಯಿಂಟ್ಸ್ಗಳಿದೆ ಸ್ನೇಹಿತರೆ. ಆ ಪಾಯಿಂಟ್ಸನ್ನು ನೋಡಿ ಅದನ್ನು ಸ್ವಲ್ಪ ಅರ್ಥ ಮಾಡಿಕೊಂಡು ಬರೆದ್ರೆ ಸಾಕಾಗ್ತದೆ. ಏಕರೂಪತೆಯಿಂದ ಇರಬೇಕು. ಇದು ಪುಟ ಸಂಖ್ಯೆ 92ರಲ್ಲಿದೆ. ಏಕರೂಪತೆಯಿಂದ ಹೊಂದಿರಬೇಕು, ಸ್ಪಷ್ಟ ಇರಬೇಕು, ಖಚಿತತೆಯನ್ನು ಹೊಂದಿರಬೇಕು, ಸರಳತೆ ಇರಬೇಕು, ಸಂಕ್ಷಿಪ್ತವಾಗಿರಬೇಕು, ಸಮಗ್ರತೆಯಿಂದ ಕೂಡಿರಬೇಕು, ಸೌಜನ್ಯತೆಯಿಂದ ಇರಬೇಕು, ಭಾಷಾ ಶುದ್ಧಿಯನ್ನು ಹೊಂದಿರಬೇಕು. ಇವು ಆಡಳಿತ ಕನ್ನಡದ ಲಕ್ಷಣಗಳು. ಎರಡನ್ನು ಕೂಡ ನೀವು ಓದಲೇಬೇಕು, ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ. ಇನ್ನು ಅದಾದ ನಂತರ ಔಪಚಾರಿಕ ಪತ್ರ ಎಂದರೇನು ಅಥವಾ ಸರಕಾರಿ ಪತ್ರ ಎಂದರೇನು ಎಂಬುದನ್ನು ಕೇಳುವಂಥದ್ದು, ಅದನ್ನು ಕೂಡ ಓದಬೇಕು. ಹಾಗೆ ಸುತ್ತೋಲೆ, ಅದರಲ್ಲಿ ಘಟಕ 14ರಲ್ಲಿ ಎರಡು ತುಂಬಾ ಮುಖ್ಯವಾಗಿರುವಂಥದ್ದು ಔಪಚಾರಿಕ ಪತ್ರ ಮತ್ತು ಸುತ್ತೋಲೆ ಆಗಿರುವಂಥದ್ದು. ನಾವು ಅದನ್ನು ಕೂಡ ನೋಡ್ತಾ ಹೋಗುವ. ಹಳೆಯ ವಿಡಿಯೋದಲ್ಲಿ ನೋಡಿ ನಾನು ಅದರ ವಿವರಣೆಯನ್ನು ಕೊಟ್ಟಿದ್ದೇನೆ. ನೋಡಿ, ಪುಟ ಸಂಖ್ಯೆ 100ರಲ್ಲಿದೆ. ಔಪಚಾರಿಕ ಪತ್ರ ಎಂದರೇನು ಅಥವಾ ಸರಕಾರಿ ಪತ್ರ ಎಂದರೇನು ಎಂಬುದನ್ನು, ಅಂದರೆ ಸರ್ಕಾರದಿಂದ ಬರೆಯುವ ಪತ್ರ, ಅಂದರೆ ಪರ್ಸ್ನಲ್ ಅಲ್ಲ, ಅವನ ಹೆಸರಲ್ಲ, ಸರ್ಕಾರದ ಇಲಾಖೆಯನ್ನು ಬರೆಯುವಂಥದ್ದು. ಅದರ ಲಕ್ಷಣ ಕೇಳಿದರೆ ನಾವು ಇದೆಲ್ಲ ಬರಿಬೇಕು. ಅಲ್ಲಿ ಸಂಖ್ಯೆ ಇರಬೇಕು, ದಿನಾಂಕ ಇರಬೇಕು, ಕಳಿಸುವವರ ವಿಳಾಸ ಇರಬೇಕು, ಅಧಿಕಾರಿಯ ಪದನಾಮ ಇರಬೇಕು, ಒಡಲಿರಬೇಕು, ಪತ್ರದ ಒಡಲಿರಬೇಕು, ಪತ್ರದಲ್ಲಿ ಮುಕ್ತಾಯ ಇರಬೇಕು. ಅದನ್ನೆಲ್ಲ ನಾವು ಪತ್ರದಲ್ಲಿ ಬರಿಬೇಕಾಗ್ತದೆ. ಹಾಗೆಯೇ ಇದು ಪತ್ರದ ವಿಧಗಳಿರುವಂಥದ್ದು. ಅಧಿಕೃತ ಪತ್ರ, ಇದನ್ನೊಮ್ಮೆ ಜಸ್ಟ್ ನೋಡ್ಕೊಳ್ಳಿ ಯಾವ ರೀತಿಯ ಪತ್ರಗಳೆಲ್ಲ ಇದೆ. ಸರ್ಕಾರಕ್ಕೆ ಸಂಬಂಧಪಟ್ಟಂಥ ಪತ್ರಗಳು ಅಂತ ಹೇಳಿದ ಕೂಡಲೇ ಅಧಿಕೃತ ಪತ್ರ, ಅರೆ ಸರಕಾರಿ ಪತ್ರ, ಆದೇಶ ಪತ್ರ, ಜ್ಞಾಪನಾ ಪತ್ರ, ಸುತ್ತೋಲೆ, ಅಧಿಸೂಚನೆ, ಪ್ರಕಟಣೆ, ತಂತಿ, ತಂತಿಪತ್ರ, ಹಿಂಬರಹ, ಮನವಿಗೆ ಉತ್ತರ, ಟಿಪ್ಪಣಿ ನಮೂದೆ, ಅದೆಲ್ಲ ಕೂಡ ಒಂದು ಪತ್ರದಲ್ಲಿ ಬರುವಂಥದ್ದನ್ನು ಜಸ್ಟ್ ಓದ್ಕೊಳ್ಳಿ. ಇದಾದ ನಂತರ ತುಂಬಾ ಮುಖ್ಯವಾಗಿರುವಂಥ ಒಂದು ಪ್ರಶ್ನೆ ಸುತ್ತೋಲೆ. ಸುತ್ತೋಲೆ ಎಂದರೇನು, ಸುತ್ತೋಲೆಯ ಲಕ್ಷಣವನ್ನು ತಿಳಿಸಿ, ಸುತ್ತೋಲೆಯ ಮಾದರಿಯನ್ನು ತಿಳಿಸಿ ಅಂತ ಕೇಳ್ತಾರೆ. ಈ ಸುತ್ತೋಲೆ ಇರುವಂಥದ್ದು 103ರಲ್ಲಿದೆ ನೋಡಿ, ಪುಟ ಸಂಖ್ಯೆ 103ರಲ್ಲಿ ಸುತ್ತೋಲೆಯ ಬಗ್ಗೆ ಇದೆ. ಇದನ್ನು ಕೂಡ ತುಂಬಾ ಮುಖ್ಯವಾಗಿರುವಂಥ ಪ್ರಶ್ನೆ ಆದ್ದರಿಂದ ಇದನ್ನು ಕೂಡ ನೀವು ಓದಲೇಬೇಕಾಗ್ತದೆ ಸ್ನೇಹಿತರೆ. ಅದಾದ ನಂತರ ನಾನು ಹೇಳುವಂಥದ್ದು ಓದಲೇಬೇಕಾಗಿರುವಂಥ ಒಂದು ಪತ್ರ ಅಂದರೆ ಅರ್ಜಿ. ಅರ್ಜಿ ಎಂದರೇನು, ಅರ್ಜಿಯ ವಿಧಗಳೇನು? ಇದರಲ್ಲಿ ಮೇನ್ ಎರಡು ಪತ್ರಗಳನ್ನು ಕಾಣ್ಬೋದು. ಒಂದು ಪತ್ರರೂಪದ ಅರ್ಜಿಗಳು ಮತ್ತು ನಮೂನೆ ಅರ್ಜಿಗಳು. ಪತ್ರರೂಪದ ಅರ್ಜಿಗಳಲ್ಲಿ ನಾವು ಇದರಲ್ಲೇ ಈ ಪಾಯಿಂಟ್ಸನ್ನು ಒಮ್ಮೆ ಕಲ್ತುಕೊಳ್ಳಿ ಸ್ನೇಹಿತರೆ. ಅದಾದ ನಂತರ ಅದರ ವಿವರಣೆಯನ್ನು ಒಳಗಡೆ, ಅಂದರೆ ಪುಸ್ತಕದ ಅಲ್ಲಿ ಯಾವ ಯಾವ ಪುಟದಲ್ಲಿ ಅದರ ವಿವರಣೆಗಳು ಸಂಪೂರ್ಣ ಇದೆ, ಅದನ್ನು ಜಸ್ಟ್ ನೋಡಿಕೊಂಡ್ರೆ ಸಾಕು. ಈ ವಿಷಯ ನಿಮಗೆ ಗೊತ್ತಿದ್ದರೆ ಖಂಡಿತವಾಗಿ ಬರೀಲಿಕ್ಕೆ ಸಾಧ್ಯ ಆಗ್ತದೆ. ಯಾಕಂದರೆ ಪತ್ರ ಅಂತ ಹೇಳಿದ ಕೂಡಲೇ ನಮಗೆ ಬೇರೆ ಬೇರೆ ರೀತಿಯ ಪತ್ರಗಳು ನೆನಪಿಗೆ ಬರ್ತದೆ, ಅಥವಾ ಪತ್ರದಲ್ಲಿ ಏನು ಬರಿಬೇಕು ಅಂತೆಲ್ಲ ನಮಗೆ ಮೊದಲಿಂದಲೇ ಒಂದು ಅದರ ಬಗ್ಗೆ ಗೊತ್ತಿರ್ತದೆ, ಅದನ್ನೇ ಬರೆದ್ರೆ ಆಯಿತು. ಅರ್ಜಿಯಲ್ಲಿ ಪತ್ರರೂಪದ ಅರ್ಜಿಗಳು ಮತ್ತು ನಮೂನೆ ಅರ್ಜಿಗಳಿರುವಂಥದ್ದು. ಪತ್ರರೂಪದ ಅರ್ಜಿಗಳಲ್ಲಿ ರಜದ ರೂಪದ ಅರ್ಜಿಗಳು ಅಂತ ಇರ್ತದೆ. ಅದರಲ್ಲಿ ಸಾಂದರ್ಭಿಕ ರಜದ ಅರ್ಜಿ, ವೈದ್ಯಕೀಯ ರಜದ ಅರ್ಜಿ ಇದೆ. ರಜದ ರೂಪದ ಅರ್ಜಿ, ವೇತನಕ್ಕೆ ಸಂಬಂಧಿಸಿದ ಅರ್ಜಿ, ಜ್ಯೇಷ್ಠತೆಗೆ ಸಂಬಂಧಿಸಿದ ಅರ್ಜಿ, ವರ್ಗಾವಣೆಯನ್ನು ಕೋರಿ ಅರ್ಜಿ, ವಿದ್ಯಾರ್ಥಿಯ ಶುಲ್ಕದಲ್ಲಿ ಕಂತುಗಳಲ್ಲಿ ಕಟ್ಟುವ ಅರ್ಜಿಯ ಬಗ್ಗೆ ಇರುವಂಥದ್ದು. ಅದಾದ ನಂತರ ನಮೂನೆ ಅರ್ಜಿ ಅಥವಾ ಮುದ್ರಿತ ನಮೂನೆ, ಮುದ್ರವಾಗಿಯೇ ಇರ್ತದೆ. ಅಂದರೆ ಅಲ್ಲಿ ಒಂದು ಪತ್ರವನ್ನು ಬರಿಬೇಕಾದರೆ ಮುದ್ರಿತ ಒಂದು ನಮೂನೆಯಲ್ಲೇ ಇರುವಂಥದ್ದು. ನಾವು ಕೇವಲ ನಮ್ಮ ಹೆಸರು, ಸೈನ್ಗಳನ್ನು ಹಾಕುವಂಥದ್ದು, ದಿನಾಂಕವನ್ನು ಹಾಕುವಂಥದ್ದು ಇರ್ತದೆ. ಅಂದರೆ ಉದಾಹರಣೆಗೆ ಬ್ಯಾಂಕ್ನಲ್ಲಿ ನಾವು ಸೇವಿಂಗ್ಸ್ ಅಕೌಂಟಿಗೆ ಹೋಗಿ ಹಣವನ್ನು ಕಟ್ಟಬೇಕಾದ್ರೆ ಅದರಲ್ಲೇ ನೋಡಿ ಎಲ್ಲ ಇರ್ತದೆ ವಿಷಯ. ನಾವು ಒಂದು ಹೆಸರು ಬರಿಬೇಕು, ಎಷ್ಟು ಹಣ ಅಂತ ಬರಿಬೇಕು, ಒಂದು ನಮ್ಮ ಸೈನ್ ಹಾಕಬೇಕು, ಅಂಥದ್ದು ಇರುವಂಥದ್ದು. ಅದು ನಮೂನೆ ಅರ್ಜಿಯಲ್ಲಿ ಬರುವಂಥದ್ದು. ಬ್ಯಾಂಕ್ನ ಉಳಿತಾಯ ಖಾತೆ, ರೈಲ್ವೆ ಮುಂಗಡ ಸ್ಥಳ ಕಾಯ್ದಿರಿಸಲಿಕ್ಕೆ, ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯ, ಮೈಸೂರು ಮಹಾನಗರದ ಬಸ್ ಪಾಸ್, ಅದು ಇದೆಲ್ಲ ಕೂಡ ನಮೂನೆ ಅರ್ಜಿಯಲ್ಲಿ ಇರುವಂಥದ್ದನ್ನು ಕಾಣ್ಬೋದು. ಇದರ ಸಂಪೂರ್ಣ ವಿವರಣೆ ಇದರ ಒಂದೊಂದು ವಿಷಯಗಳಲ್ಲಿ ಇರ್ತದೆ ನೋಡಿ. ನೋಡಿ, ಇದೆಲ್ಲ ಬಸ್ ಪಾಸಿಗೆ ಸಂಬಂಧಪಟ್ಟದ್ದಿರ್ಬೋದು. ಇದು ಮುಕ್ತ ವಿಶ್ವವಿದ್ಯಾನಿಲಯದ ಒಂದು ಅರ್ಜಿ. ಇದು ರೈಲ್ವೆಗೆ ಟಿಕೆಟನ್ನು ಮೊದಲೇ ಬುಕ್ ಮಾಡುವಂಥದ್ದು. ಇದೆಲ್ಲ ಕೂಡ ಅರ್ಜಿಯ ವಿಧಗಳಾಗಿರ್ತದೆ. ಅವರು ಮಾದರಿ ಅಂತ ಹೇಳಿದ ಕೂಡಲೇ ನಾವು ಅದನ್ನು ನೋಡ್ಕೊಳ್ಬೇಕಾಗ್ತದೆ. ಇನ್ನು ಇಷ್ಟು ಓದಿದರೆ ಖಂಡಿತವಾಗಿಯೂ ಆಡಳಿತ ಕನ್ನಡದಿಂದ ಸಾಕು. ಇನ್ನೂ ಹೆಚ್ಚು ನಾನು ಓದ್ತೇನೆ, ನನಗೆ ಓದಬೇಕು, ಯಾವುದನ್ನು ಓದ್ಕೊಳ್ಬೋದು ಅಂತ ನೀವು ಕೇಳಿದರೆ ನಾನು ಹೇಳುವಂಥದ್ದು. ಹಾಗೆಯೇ ಮತ್ತೊಂದು ನಾನು ಹೇಳಿರುವಂಥ ಒಂದು ಲೇಖನ ಚಿಹ್ನೆಗಳು ಬಿಟ್ಟೋಗಿದೆ. ಲೇಖನ ಚಿಹ್ನೆಗಳನ್ನು ನಾನು ವಿಡಿಯೋವನ್ನು ಮಾಡಿದ್ದೇನೆ. ಆ ಲೇಖನ ಚಿಹ್ನೆಗಳು ಕೂಡ ತುಂಬಾ ಇಂಪಾರ್ಟೆಂಟ್, ಹಲವು ಹಲವು ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರುವಂಥದ್ದು. ನಾನು ಅದು ಕೂಡ ನಿಮಗೆ ವಿವರಿಸಿದ್ದೆ. ನೀವು ವಿಡಿಯೋದಲ್ಲಿ ಒಂದು ಹಳೆಯ ವಿಡಿಯೋ ಇದ್ದರೆ ನೀವು ನೋಡ್ಕೊಳ್ಬೋದು. ಹಳೆಯ ಲೇಖನ ಚಿಹ್ನೆ 169, 162ರಲ್ಲಿದೆ ನೋಡಿ ಲೇಖನ ಚಿಹ್ನೆಗಳು. ಅದರಲ್ಲಿ ಈಗ ಪಾಯಿಂಟ್ಸ್ಗಳನ್ನು ನೋಡಿ, 10 ಪಾಯಿಂಟ್ಸ್ಗಳಿದೆ. ಆದಷ್ಟು ಸಾಧ್ಯ ಆದಷ್ಟು ಅರ್ಥ ಮಾಡಿಕೊಳ್ಳಿ, ನಂತರ ಬರೆದ್ರೆ ಆಯಿತು. ಅಲ್ಪ ವಿರಾಮ ಹಾಕುವಂಥದ್ದು, ಅರ್ಧ ವಿರಾಮ ಹಾಕುವಂಥದ್ದು, ಪೂರ್ಣ ವಿರಾಮ ಹಾಕುವಂಥದ್ದು, ವಿವರಣ ವಿರಾಮ ಚಿಹ್ನೆ, ಪ್ರಶ್ನಾರ್ಥಕ ಚಿಹ್ನೆ ಹಾಕುವಂಥದ್ದು, ಭಾವಸೂಚಕ ಚಿಹ್ನೆ, ಉದ್ಧರಣ ಚಿಹ್ನೆ, ತದೇವ ಚಿಹ್ನೆ, ಹ್ರಸ್ವ ಸಮತಲ ರೇಖೆ, ಆವರಣ ಚಿಹ್ನೆ, ಇದೆಲ್ಲ ಕೂಡ ಅದರಲ್ಲಿ ಬರುವಂಥದ್ದು. ಇಷ್ಟು ಓದಿದರೆ ನಿಮಗೆ ಆಡಳಿತ ಕನ್ನಡದ ಭಾಗದಿಂದ ಸಾಕು ಸ್ನೇಹಿತರೆ, ಅಷ್ಟು ಓದಿದರೆ ಸಾಕು. ಇನ್ನು ಕೆಲವೊಂದು ಪ್ರಶ್ನೆಗಳು ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿದೆ, ನಾವು ಯಾವುದನ್ನು ಓದ್ಕೊಳ್ಬೇಕು ಅಂತ ಕೇಳಿದರೆ, ನೀವು ಓದ್ಕೊಳ್ಬೇಕಾದದ್ದು ಒಂದು ಕಂಪ್ಯೂಟರ್, ಇದರಿಂದ ನೀವು ಓದ್ಕೊಳ್ಬೋದು. ಅಂದರೆ ಈಗ ಕಂಪ್ಯೂಟರ್ನ ಬಗ್ಗೆ ಕೇಳಿದರೂ ಕೂಡ ನೀವು ಜನರಲಾಗಿ ಬರಿಬೋದಲ್ವ, ಕಂಪ್ಯೂಟರ್ನಲ್ಲಿ ನಮಗೆ ಏನೆಲ್ಲ ಸಹಾಯ ಆಗ್ತದೆ, ವ್ಯವಹಾರದಿಂದ ಹಿಡಿದು ಆಟೋಟಕ್ಕೆ ಇರ್ಬೋದು, ಮನರಂಜನೆಗೆ ಇರ್ಬೋದು, ಅಥವಾ ಇನ್ನಿತರ ಯಾವುದೇ ಒಂದು ಕೆಲಸ ಮಾಡಲಿಕ್ಕೆ ಕೂಡ ಕಂಪ್ಯೂಟರ್ ಹೇಗೆ ಸಹಾಯ ಆಗ್ತದೆ ಎಲ್ಲ ಎನ್ನುವಂಥ ವಿಷಯ ನಿಮಗೆ ಗೊತ್ತಿರ್ತದಲ್ಲ ಜನರಲ್ಲಾಗಿ. ನಿಮಗೆ ಓದಬೇಕು ಅಂತಾದರೆ ಈ ಕಂಪ್ಯೂಟರ್ನ ಭಾಗವನ್ನು ಓದ್ಕೊಳ್ಳಿ. ಇಷ್ಟು ನೀವು ಓದ್ಕೊಳ್ಳೇಬೇಕು. ಆಡಳಿತ ಭಾಷೆಯಾಗಿ ಕನ್ನಡ, ಅದರ ಲಕ್ಷಣ, ಔಪಚಾರಿಕ ಪತ್ರ, ಸುತ್ತೋಲೆ, ಅರ್ಜಿ, ಹಾಗೆ ಲೇಖನ ಚಿಹ್ನೆ, ಇವಿಷ್ಟನ್ನು ನೀವು ಓದ್ಕೊಳ್ಳೇಬೇಕು. ಹಾಗೆ ಇನ್ನು ಕೆಲವು ಪ್ರಶ್ನೆಗಳು ನೀವು ಓದುವುದಾದರೆ ಅನೌಪಚಾರಿಕ ಪತ್ರಗಳಿರ್ಬೋದು ಅಥವಾ ಜ್ಞಾಪನ ಪತ್ರಗಳು ಅಂತ ಇದೆ, ಅದನ್ನು ಕೂಡ ಓದ್ಕೊಳ್ಬೋದು. ಇಷ್ಟು ಓದಿದರೆ ಖಂಡಿತವಾಗಿಯೂ ಆಡಳಿತ ಕನ್ನಡದ ಭಾಗದ ಎಲ್ಲ ಪ್ರಶ್ನೆಯೂ ಕೂಡ, ಎರಡು ಪ್ರಶ್ನೆ ಬರುವಂಥದ್ದು ಇದರಲ್ಲಿ ಸ್ನೇಹಿತರೆ. ಮೊದಲ ಭಾಗದಲ್ಲಿ 10 ಅಂಕಕ್ಕೆ, ನಂತರ ಭಾಗದಲ್ಲಿ ಅದು 5 ಅಂಕಕ್ಕೆ, ಹಾಗೆ ಎರಡು ಪ್ರಶ್ನೆಗಳು ಮಾತ್ರ ಆಡಳಿತ ಕನ್ನಡದಿಂದ ಬರುವಂಥದ್ದು. ಆದ್ದರಿಂದ ಇಷ್ಟು ಓದಿದೆ ಖಂಡಿತವಾಗಿಯೂ ಕೂಡ ನಿಮಗೆ ಆ ಎರಡೂ ಪ್ರಶ್ನೆ ಕೂಡ ಉತ್ತರವನ್ನು ಬರೀಲಿಕ್ಕೆ ಸಾಧ್ಯ ಆಗ್ತದೆ. ಯಾವುದೇ ರೀತಿಯ ಚಿಂತೆ ಮಾಡಬೇಡಿ, ಆರಾಮದಲ್ಲಿ ಅರ್ಥ ಮಾಡಿಕೊಂಡು ಓದ್ಕೊಳ್ಳಿ. ಹಾಗೆಯೇ ಅದು ನಿಮಗೆ ಅರ್ಥ ಮಾಡಿಕೊಂಡು ಓದಿದಾಗ ಏನೆಲ್ಲ ವಿಷಯಗಳು ನೆನಪಿನಲ್ಲಿದೆ ಅದನ್ನೆಲ್ಲ ಬರಿತಾ ಹೋಗಿ. ಸಾಧ್ಯ ಆದಷ್ಟು ಪಾಯಿಂಟ್ಸ್ಗಳನ್ನು ನೆನಪಲ್ಲಿಟ್ಕೊಳ್ಳಿ, ಪಾಯಿಂಟ್ಸ್ಗಳನ್ನೇ ಬರೀರಿ. ಪ್ರತಿಯೊಂದು ಪುಟಕ್ಕೂ 2ರಿಂದ 3 ಪಾಯಿಂಟ್ಸ್ಗಳನ್ನು ಬರಿತಾ ಬರಿತಾ ವಿವರಣೆಯನ್ನು ಕೊಡಿ. ನೀವು ಈಗ ಕಡಿಮೆ ಪಾಯಿಂಟ್ಸ್ ಇದೆ ಅಂತ ಹೇಳಿದರೆ ಆ ಪಾಯಿಂಟ್ಸನ್ನು ನಿಮ್ಮ ಪುಟ ಎಷ್ಟು ಪುಟ ನೀವು ಬರೀತೀರಾ ಅದಕ್ಕೆ ನೀವು ಸರಿ ಮಾಡಿಕೊಂಡು ಆ ಪಾಯಿಂಟ್ಸನ್ನು ಬರ್ಕೊಂಡು ಹೋಗಿ. ಸಾಧ್ಯ ಆದಷ್ಟು ಪಾಯಿಂಟ್ಸ್ ರೀತಿಯಲ್ಲಿ ಓದಿದರೆ ನಿಮಗೆ ಯಾವಾಗಲೂ ನೆನಪಲ್ಲಿರ್ತದೆ ಸ್ನೇಹಿತರೆ. ನೀವು ಪಾಯಿಂಟ್ಸ್ ಇಲ್ಲದೆ ಸೀದಾ ಓದ್ಕೊಂಡು ಹೋದರೆ ಅದು ಯಾವುದು ವಿಷಯ ಕೂಡ ನೆನಪಲ್ಲಿರೋದಿಲ್ಲ. ಆದ್ದರಿಂದ ಪಾಯಿಂಟ್ಸ್ ರೀತಿಯಲ್ಲಿ ಓದ್ಕೊಳ್ಳಿ. ಆ ಪಾಯಿಂಟ್ಸನ್ನು ಪಾಯಿಂಟ್ಸ್ ಬುಕ್ ಮಾಡಿದರೆ ನೀವು ಪಾಯಿಂಟ್ಸ್ ಬುಕ್ಕಲ್ಲಿ ಬರ್ಕೊಂಡು ಓದ್ಕೊಳ್ಳಿ. ಇನ್ನು ಆಡಳಿತದ ಭಾಗದಿಂದ ಯಾವುದೂ ಕೂಡ ಇಲ್ಲ, ಇಷ್ಟು ತುಂಬಾ ಇಂಪಾರ್ಟೆಂಟ್. ಹಾಗೆ ನಮ್ಮ ಪ್ರಥಮ BA ಕನ್ನಡದವರಿಗೆ, BA ಮತ್ತು BComನವರಿಗೆ ಇರುವಂತಹ ಕನ್ನಡ ಆಡಳಿತ ಕನ್ನಡದ ಭಾಗದಿಂದ ನಮ್ಮ ಎಲ್ಲ ಒಂದು ಯಾವುದೆಲ್ಲ ಕಲಿಬೇಕು ಅದನ್ನೆಲ್ಲ ಕಲ್ತಾಯಿತು ಸ್ನೇಹಿತರೆ. ಇನ್ನು ನಾವು ಮುಂದಿನ ಇದಕ್ಕೆ ಬರುವ ಪ್ರಬಂಧವನ್ನೆಲ್ಲ ನೋಡಿಕೊಳ್ಳುವ. ಪ್ರಬಂಧದಲ್ಲಿ ಬರುವಂಥದ್ದು, ಪ್ರಬಂಧದಿಂದ ಕೂಡ ಹಾಗೆ ಎರಡು ಪ್ರಶ್ನೆಗಳು ಬರುವಂಥದ್ದು. ಅದು ಯಾವ ರೀತಿ ಇದೆ ಅಂದರೆ ಸಾಧಾರಣ ಕಥೆಯ ರೀತಿಯಲ್ಲಿದೆ. ನಿಮಗೆ ನಾನು ಎಲ್ಲ ಒಂದು ಪ್ರಬಂಧದ ಕಥೆಯನ್ನು ತಿಳಿಸ್ತಾ ಹೋಗ್ತಾನೆ. ನೋಡಿ, ಇಲ್ಲಿ ನಾನು ಗುರುತು ಹಾಕಿಕೊಂಡಿರುವಂಥದ್ದನ್ನು ಮಾತ್ರ ಮಾಡುವುದಿಲ್ಲ, ಮತ್ತು ಉಳಿದದನ್ನೆಲ್ಲವನ್ನು ಕೂಡ ನಿಮಗೆ ನಾನು ವಿವರಿಸ್ತೇನೆ. ಈಗಾಗಲೇ ಕೆಲವು ಹೆಚ್ಚಿನ ಒಂದು ಪ್ರಬಂಧವನ್ನು ನಾನು ವಿವರಿಸಿದ್ದೆ, ಆದರೆ ಮತ್ತೊಮ್ಮೆ ನಾನು ನಿಮಗೆ ಅದರ ಕಥೆಯನ್ನು ಅಥವಾ ಅದರ ವಿಷಯವನ್ನು ಸಣ್ಣವಾಗಿ ನಿಮಗೆ ಅರ್ಥವಾಗುವ ರೀತಿಯಲ್ಲಿ ನಮಗೆ ತಿಳಿಸ್ತೇನೆ. ಇಷ್ಟು ಓದಿದರೆ ವಿಭಾಗ ಸಿಯಿಂದ ಬರುವಂತಹ ಎಲ್ಲ ಪ್ರಶ್ನೆ ಕೂಡ ನಿಮಗೆ ಉತ್ತರವನ್ನು ಬರೀಲಿಕ್ಕೆ ಆಗ್ತದೆ. ಇದರಲ್ಲಿ ಹೆಚ್ಚಿನ ಚಿಂತೆ ಮಾಡುವ ಅವಶ್ಯಕತೆ ಇಲ್ಲ. ಪ್ರಬಂಧ ಭಾಗದಿಂದಲೂ ಹಾಗೆ ನೀವೇನು ಮಾಡಬೇಕು ಅಂದರೆ ಆ ವಿಷಯವನ್ನು ಅರ್ಥ ಮಾಡ್ಕೊಳ್ಳಿ. ಈಗ ಮೈಸೂರು ರುಮಾಲು ಅಂತ ಹೇಳಿದ ಕೂಡಲೇ ಅದರೊಳಗೆ ಏನಿದೆ, ಅದು ಕತೆ ಏನು ಅಂತ ತಿಳ್ಕೊಳ್ಳಿ. ದಿವಾನಖಾನೆಯ ಅಂದ ಚಂದ ಹಾಗೆ ಒಂದು ಕಥೆಯ ರೂಪದಲ್ಲಿಯೇ ಇದೆ. ಹಾಗೆಯೇ ನಮ್ಮ ಮನೆಯ ದೀಪ ಕೂಡ ಒಂದು ಕಥೆಯ ರೂಪದಲ್ಲಿ ಇದೆ. ಆ ಒಂದು ಕಥೆಯನ್ನು ಅರ್ಥ ಮಾಡಿಕೊಳ್ಳಿ. ಅರ್ಥ ಮಾಡಿಕೊಂಡು ನಿಮ್ಮದೇ ಒಂದು ಇಮ್ಯಾಜಿನೇಷನ್, ಅಂದರೆ ನಿಮ್ಮದೇ ಒಂದು ಕಲ್ಪನೆಯನ್ನು ಮಾಡಿಕೊಳ್ಳಿ. ಈ ಕತೆ ಈ ರೀತಿಯಾಗಿದೆ, ಈ ರೀತಿಯಾಗಿತ್ತೇನೋ ಎನ್ನುವ ಒಂದು ಕಲ್ಪನೆಯನ್ನು ಮಾಡಿಕೊಂಡು ಯೋಚನೆ ಮಾಡ್ತಾ ನೀವು ಅದನ್ನು ಕೇಳಿದರೆ ನಿಮಗೆ ನಿಮ್ಮ ಎಲ್ಲ ಆ ಪ್ರಶ್ನೆ, ಆ ಒಂದು ಪ್ರಬಂಧದಿಂದ ಏನೇ ಪ್ರಶ್ನೆ ಬಂದರೂ ಕೂಡ ನಿಮಗೆ ಬರೀಲಿಕ್ಕೆ ಆಗ್ತದೆ. ಒಮ್ಮೆ ನೀವು ಸಂಪೂರ್ಣವಾದ ಅದರ ಕಥೆಯನ್ನು ಕೇಳಿಕೊಂಡ್ರೆ ಅದನ್ನೇ ಬರಿತಾ ಹೋದರೆ ಆಯಿತು. ಇಲ್ಲಿ ಯಾವುದೇ ರೀತಿಯ ಪ್ರಶ್ನೆ ಬಂದರೂ ಕೂಡ ಆ ಒಂದು ಸಾರಾಂಶದ ರೀತಿಯಲ್ಲಿ ನೀವು ಬರಿತಾ ಹೋದರೆ ಖಂಡಿತವಾಗಿಯೂ ಕೂಡ ಸಾಕಾಗ್ತದೆ. ಇನ್ನು ಮುಂದಿನ ವಿಡಿಯೋದಲ್ಲಿ ನಾನು ಸಂಪೂರ್ಣ ಪ್ರಬಂಧವನ್ನು ತಿಳಿಸ್ತಾ ಹೋಗ್ತೇನೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.